ಕೈಲಿ ಆದಷ್ಟು ದಾನ ಮಾಡ್ರಿ, ಯಾರು ಬಂದಾರು ದಾನ ಮಾಡ್ರಿ. ಈಗ ನಿಮ್ ಕಡೆ ಆಗ್ಲಿಕ್ಕಂದ್ರ ಅಣಕ ಆಡಕ್ ಹೋಗ್ಬೇಡ್ರಿ. ಎಲ್ಲರೇ ಅಣಕ ಆಡಿದ್ರಂದ್ರ, ಸಾಧು ಸತ್ಪುರುಷರಿಗೆ ಅನಕಾ ಆಡಿದ್ರಂದ್ರ ಸದಾಶಿವ ಮುತ್ಯ ಬಿಡುದಿಲ್ಲ. ಯಾರ ಬರಲಿ ಮನೆಗೆ, ಒಂದು ಅನ್ನವನ್ನು ಕೊಡು, ಒಂದ್ ಚರಿ ನೀರನ್ನ ಕೊಡು, ಸಾಕ್ಷಾತ್ ದೇವರನ್ನ ಅಲ್ಲೇ ಕಾಣ್ರಿ ನೀವೆಲ್ಲರೂ. ಯಾಕಂತಂದ್ರೆ ಮುತ್ಯ ಏನ ರೊಕ್ಕ ಇಟ್ಕೊಂಡ್ರೆ ಏನಾಗತ್ತೆ ಗೊತ್ತಲ್ಲ ಪರಿಸ್ಥಿತಿ. ರೊಕ್ಕ ಹೋದರೆ ಸೀರಿ ಮಕ್ಕಳಿಗೆ, ದಿಕ್ಕು ಪಾಲಾಗಿ ಹೋದಿರೋ ಮಕ್ಕಳಿಗೆ. ಎಲ್ಲರೇ ರೊಕ್ಕ ಐತಂತ ಮೆರೆದ್ರ ಹಣವ ಗಳಿಸಿದೆ ಎಂದು ಹೆಮ್ಮೆಲೆ ತಿರುಗಬೇಡ, ಹಗಲಲ್ಲ ಹೊಕ್ಕೊಂಡು ಹೋಗುವಂತ ತೀರ್ಮಾನ ಬರ್ತೈತೆ. ಅದಕ್ಕೆ ಇರುವಷ್ಟು ದಿನ ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕ್ರಿ. ಇಂಥ ಒಂದು ಕ್ರೀಡೆಗಳಲ್ಲಿ ನಿಮ್ ಕೈಲಿ ಆದಷ್ಟು ದಾನ ಧರ್ಮ ಮಾಡಿ, ನಿಮ್ ಹೆಸರು ಆಗ್ತತಿ, ನಿಮ್ ಹೆಸರು ಅಜರಾಮರವಾಗಿ ಉಳಿತೈತಿ. ಇನ್ನೊಂದು ಹೇಳ್ತೀನಿ, ಸದಾಶಿವ ಮುತ್ಯ ಕುಡಿತಾರ ಅಂತ ಹೇಳಿ ನೀವು ಬಂದು ಬಬಲಾದಿ ಕುಡಿದ ಮೊದಲು ದೇವರಿಗೆ ಹಾಕೋದಿಲ್ಲ, ನೀವು ಹಾಕೊಂಡ್ ಬಿಡ್ತಿರ್ತೀರ. ಆದ್ರೆ ಸದಾಶಿವ ಮುತ್ಯ ಎಲ್ಲಿ ಕುಡಿ ಅಂತ ಹೇಳಿಲ್ಲ. ಅವ್ರು ಏಳು ಬಿಂದು ಕಾಲಗಳನ್ನು ಇಟ್ಕೊಂಡು ಏಳು ಯುಗದ ಲೆಕ್ಕ ಬರ್ತಾರ ಅವ್ರು. ನಾವು ಇವೆಲ್ಲ ಎದಕ್ಕೆ ತಗೋತೀವಿ ಇವತ್ತು? ಸೆರೆ ಎಂದರೆ ಸೆರೆವಾಸ, ಪಾರ್ವತಿ ದಾರಿಯಲ್ಲಿ ಮರಣ, ಕೇಳು ಕಪಿತ ಬುದ್ಧಿ ಅಂತ ಹೇಳೋಣ. ಒಂದ್ ನೆನಪಿಟ್ಕೋರಿ, ಈ ದಾನ ಧರ್ಮದ ಬಗ್ಗೆ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ ಲಕ್ಷ ಕೊಟ್ಟು ಕೇಳಿ. ಇನ್ನೇನು ನಾವು ಹಿಂಗ ದುಶ್ಚಟಗಳಿಗೆ ಬಲಿ ಹಾಕೋದು.